ಎಲ್ರಿಗೂ ನಮಸ್ಕಾರ. ರಕ್ತಹೀನತೆ ಅಥವಾ ಆ್ಯನಿಮಿಕ್ ಕಂಡೀಷನ್ ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆದಾಗ ಅವರು ಇಂಜೆಕ್ಷನ್ಸ್ ತೊಗೋಬೋದು ಅಥವಾ ಬ್ಲಡ್ ತೊಗೋಬೋದು, ಬ್ಲಡ್ ಕಟ್ಸ್ಕೊಳ್ಬೋದು ಅಥವಾ ಐರನ್ ಟ್ಯಾಬ್ಲೆಟ್ಸ್ ತೊಗೋಬೋದು ಅಥವಾ ನ್ಯಾಚುರಲಾಗಿ ಬ್ಲಡ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೂ ನಮ್ಮಲ್ಲಿ ಸಾಕಷ್ಟು ವಿಧಾನಗಳಿದೆ. ಅದರಲ್ಲಿ ಒಂದಂದರೆ ಈ ಕಪ್ಪು ದ್ರಾಕ್ಷಿ. ಕಪ್ಪು ಒಣ ದ್ರಾಕ್ಷಿನ ರಾತ್ರಿ ಮಲಗೋ ಮುಂಚೆ ನೆನೆಸಿಡಬೇಕು. ನಾನು ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನ ಒಂದು 10 ನಿಮಿಷ ಬಿಟ್ಟು ಒಂದು 2 ನೀರಲ್ಲಿ ತೊಳೆದು ಆಮೇಲೆ ಕುಡಿಯೋ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಯಾವುದಕ್ಕೂ ಯಾಕಂದರೆ ಉಪ್ಪು ಹಾಕಿ ಒಂದು ಸ್ವಲ್ಪ ಅದರಲ್ಲಿ ಏನೇ ಇದ್ದರೂ ಕೆಮಿಕಲ್ಸ್ ಇದ್ದರೂ ಕ್ಲಿಯರ್ ಆಗಲಿ ಅಂತ ನೆನೆಸಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ದ್ರಾಕ್ಷಿಗಳು ಅರಳಿರ್ತವೆ. ಆ ದ್ರಾಕ್ಷಿಗಳನ್ನ ಚೆನ್ನಾಗಿ ಕಿವುಚಿ ನಾವು ಅದರದ್ದು ನೀರು ಸಮೇತ ಕುಡಿಬೋದು. ಇಲ್ಲಿ ನಾನು ಸಾಮೆ ನೆನೆಸ್ತಾ ಇದ್ದೀನಿ ಒಂದು ಪಾವು. ನಮ್ಮನೇಲಿ ಸಾಮೆ ಅಥವಾ ಸಿರಿಧಾನ್ಯ ಎಲ್ಲ ಥರದ ಸಿರಿಧಾನ್ಯಗಳನ್ನ ಬಳಸ್ತಾರೆ. ನಾಳೆ ತಿಂಡಿ ನಾವು ಏನೇ ಮಾಡಲಿ, ತಿಂಡಿಗೆ ನಾವು ಸಿರಿಧಾನ್ಯ ಬಳಸದೇ ಇದ್ರೂ ಅಕಸ್ಮಾತ್ ಮಧ್ಯಾಹ್ನ ಊಟಕ್ಕಾದರೂ ಬಳಸ್ಬೋದು. ಆದರೆ ನಾವು ಈ ರೀತಿ ಅದನ್ನು 5ರಿಂದ 6 ಗಂಟೆ ಅಥವಾ ಒಂದು ಸ್ವಲ್ಪ ಜಾಸ್ತಿ ಟೈಮ್ ನೆಂದರೂ ಒಳ್ಳೆಯದೇ. ನೆನೆಸಿಟ್ರೆ ತುಂಬ ಒಳ್ಳೆಯದು. ನೆನೆಸಿಟ್ಬಿಟ್ಟು ಮಾಡಬೇಕು ಸಿರಿಧಾನ್ಯನ. ಹಾಗಾಗಿ ರಾತ್ರಿಯೇ ನಾನು ಸಿರಿಧಾನ್ಯ ನೆನೆಸಿಡ್ತಾ ಇದ್ದೀನಿ. ಅದನ್ನು ಒಂದು ಸರಿ ತೊಳೆದ್ಬಿಟ್ಟು, ಒಂದೆರಡು ಸರಿ ತೊಳೆದ್ಬಿಟ್ಟು ಮತ್ತೆ ಕುಡಿಯೋ ನೀರಲ್ಲಿ ನಾನು ನೆನೆಸಿಡ್ತಾ ಇದ್ದೀನಿ. ಅದಾದಮೇಲೆ ನಾನು ದ್ರಾಕ್ಷಿ ಬಗ್ಗೆ ಮಾತಾಡಿದ್ರೆ, ಬೆಳಿಗ್ಗೆ ಎದ್ದು ನೀವು ದ್ರಾಕ್ಷಿ ಎಲ್ಲ ಅರಳಿರುತ್ತೆ, ಆ ದ್ರಾಕ್ಷಿನ ಚೆನ್ನಾಗಿ ಕಿವುಚ್ಬಿಟ್ಟು ಆ ನೀರು ಕುಡ್ಕೋಬೋದು ಖಾಲಿ ಹೊಟ್ಟೆಗೆ. ತುಂಬ ಒಳ್ಳೆಯದು, ಬೇಗ ಇಂಪ್ರೂವ್ ಆಗುತ್ತೆ ಬ್ಲಡ್ಡು. ಒಂದು ತಿಂಗಳು ರೆಗ್ಯುಲರಾಗಿ ಮಾಡಿಬಿಟ್ರೆ ಎಷ್ಟೋ ಕೌಂಟ್ ಇಂಪ್ರೂವ್ ಆಗುತ್ತೆ. ಇದ್ರ ಜೊತೆ ಪ್ರತಿದಿನ ಬೀಟ್ರೂಟ್ ಅಥವಾ ದಾಳಿಂಬೆ ಜ್ಯೂಸ್ ಕುಡಿಬೋದು, ದಾಳಿಂಬೆ ಹಣ್ಣು ತಿನ್ಬೋದು. ಒಂದೊಂದು ದಾಳಿಂಬೆ ಮತ್ತು ಇದನ್ನು ತಿಂದರೂ ಭಾಳ ಒಳ್ಳೆಯದು. ಇದು ನಮ್ಮಮ್ಮಂಗೆ ಕೂಡ ಅನಿಮಿಕ್ ಕಂಡೀಷನ್ ಆಗಿದ್ದರಿಂದ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಹಾಗಾಗಿ ಮನೇಲೇ ಮತ್ತು ನ್ಯಾಚುರಲಾಗಿ ಇಂಪ್ರೂವ್ ಆಗಲಿ ಬ್ಲಡ್ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಮಾಡಿದ್ವಿ. ಈ ರಸನ ಕುಡಿದ್ರೆ ಆದಷ್ಟು ಬೇಗ ಒಂದು ತಿಂಗಳಲ್ಲೆಲ್ಲ ಬ್ಲಡ್ಡು ಇಂಪ್ರೂವ್ ಆಗುತ್ತೆ.